Suhas Shetty ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿ ಬುರ್ಖಾಧಾರಿ ಮಹಿಳೆಯನ್ನ ಯಾಕೆ ಬಂಧಿಸಿಲ್ಲ ಅಂತ ಪ್ರಶ್ನಿಸಿರುವ ಮಾಜಿ ಕಾರ್ಪೊರೇಟರ್ SHWETHA POOJARY ಅವರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ಘಟನಾ ಸ್ಥಳದಲ್ಲಿ ಕಾಣಿಸಿಕೊಂಡ ಬುರ್ಖಾಧಾರಿ ಮಹಿಳೆಯರನ್ನ ಯಾಕೆ ಬಂಧಿಸಿಲ್ಲ ಅಂತ ಪ್ರಶ್ನಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರನ್ನ ಉದ್ದೇಶಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಮಾಜಿ ಕಾರ್ಪೊರೇಟರ್ ಆದಂತಹ ಶ್ವೇತಾ ಪೂಜಾರಿ ಅವರು ಪ್ರಶ್ನಿಸಿದ್ರು. ಇದೀಗ ಅವರ ಮೇಲೆ ಎಫ್ಐಆರ್ ದಾಖಲಾಗಿದ್ದು ಈ ಬಗ್ಗೆ ವ್ಯಾಪಕ ಖಂಡನೆ ವ್ಯಕ್ತವಾಗ್ತಾ ಇದೆ.
ನೋಡಿ, ಏನು ಅಂತ ಹೇಳಿದ್ರೆ ಈ ಮೊದ್ಲಿನಿಂದ ಕೂಡ ಏನು ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ ತಪ್ಪಿಲ್ಲ. ಯಾಕಂತ ಹೇಳಿದ್ರೆ ಹಿಂದೂ ವಿರೋಧಿ ನೀತಿಯನ್ನು ಏನು ಅನುಸರಿಸ್ತಾ ಇವ್ರು ಬಂದಿದ್ದಾರೆ ಕಾಂಗ್ರೆಸ್ನವರು, ಅದನ್ನ ಮತ್ತೊಮ್ಮೆ ಸಾಬೀತು ಮಾಡಿರುವಂತದ್ದು. ಯಾವಾಗ ಯಾರು ಹಿಂದುತ್ವದ ಪರ ಮಾತಾಡ್ತಾರೆ ಅವರನ್ನು ಎಲ್ಲೋ ಒಂದು ಕಡೆ ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅಂದ್ರೆ ಇಂಥ FIR ಗಳನ್ನು ಹಾಕಿ ಅವರನ್ನು ಸುಮ್ಮನೆ ಇರಿಸಬಹುದು ಅಂತ ಹೇಳಿ ಅನ್ಕೊಂಡಿದ್ರೆ ಬಹುಶಃ ಇದು ಅವರ ಭ್ರಮೆ ಅಂತ ಅನ್ಸ್ತದೆ. ಹಾ, ಹಲೋ.
ಎಸ್ ಮ್ಯಾಮ್, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಕೆಲವು ಶಾಸಕರ ಮೇಲೆ ಆಗಿರ್ಬೋದು, ಕೆಲವು ಬಿಜೆಪಿ ಕಾರ್ಯಕರ್ತರ ಮೇಲೆ ಕೂಡ ಇಂತಹ ಎಫ್ಐಆರ್ ಕೇಸ್ ದಾಖಲಾಗ್ತಾ ಇದೆ. ಇದೀಗ ನಿಮ್ಮ ಮೇಲೆ ದಾಖಲಾಗಿದೆ, ಎಫ್ಐಆರ್ ದಾಖಲಾಗಿದೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮ್ಯಾಮ್? ಬಿಜೆಪಿ ಅವರಿಗೆ ಟಾರ್ಗೆಟ್ ಹೇಗೆ ಅನ್ನುವಂಥದ್ದು?
ನೋಡಿ, ಅವರ ಅಜೆಂಡಾ ಇರುವಂತದ್ದೇ ಹಿಂದೂಗಳನ್ನು ವಿರೋಧಿಸುವಂತದ್ದು. ಯಾರು ಹಿಂದುತ್ವದ ಪರ ಮಾತಾಡ್ತಾರೆ ಅವರ ವಿರುದ್ಧ FIR ಗಳನ್ನು ಹಾಕಿರುವಂತದ್ದು.
ಓಕೆ. ಹ್ಮ್ ಹ್ಮ್
ನಮ್ಮ ಶಾಸಕರುಗಳಿರ್ಬೋದು, ನಮ್ಗೆಲ್ರಿಗೂ ಗೊತ್ತಿದೆ, ಯಾರು ಹಿಂದುತ್ವದ ಪರ ಧ್ವನಿ ಎತ್ತುತ್ತಾರೆ ಅವರನ್ನು ಎಲ್ಲಿಯ ಒಂದು ಕಡೆ ಇಂತಹ FIR ಗಳನ್ನ ಹಾಕಿ ಎಲ್ಲಿಯ ಒಂದು ಕಡೆ ಅವರನ್ನು ಮೂಲೆ ಗುಂಪು ಮಾಡಬಹುದು ಅಂತ ಬಹುಶಃ ಇವ್ರು ತಿಳ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಆದ್ರೆ ಬಹುಶಃ ಖಂಡಿತವಾಗ್ಲೂ ಇಂಥ FIR ಗಳಿಗೆ ಹೆದರುವ ಮಾತೇ ಇಲ್ಲ. ಇಂಥ FIR ಗಳಿಂದ ಇನ್ನಷ್ಟು ನಾವು ಗಟ್ಟಿ ಆಗ್ತೇವೆ ವಿನಃ ಕಾರ್ಯಕರ್ತರು ಯಾರು ಕೂಡ ಕುಗ್ಗುದಿಲ್ಲ ಅಥವಾ ಹೆದರಿ ಇಂಥ FIR ಗಳಿಗೆ ಹೆದರಿ ನಾವು ಕುತ್ಕೊಳ್ಳುವವರಲ್ಲ.
ಓಕೆ. ಹ್ಮ್ ಹ್ಮ್
ಅಲ್ಲಿ ನಾವು ಸಾಮಾಜಿಕ ಜಾಲತಾಣದಲ್ಲಿ ಏನು ನ್ಯಾಯವನ್ನು ಕೇಳಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಯಾವುದೋ ಒಂದು ನೋಡಿ, ಇವರು ಪಾಕ್ ನಮ್ ದೇಶದಲ್ಲೇ ಇದ್ಕೊಂಡು ಪಾಕ್ ಪರ ಘೋಷಣೆ ಕೂಗಿದವರನ್ನು ಇವರು ವಿಚಾರಣೆ ಮಾಡುದಿಲ್ಲ, ಏನು ಮಾಡುದಿಲ್ಲ, ಯಾವ ಆಕ್ಷನ್ ಗಳನ್ನು ತಗೊಳ್ಳುದಿಲ್ಲ ಇವರು.
ಹ್ಮ್ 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 ಹ್ಮ್
ರೌಡಿಗಳನ್ನು ಗೂಂಡಗಳನ್ನೆಲ್ಲ ಇವರು ಇವರ ಬ್ರದರ್ಸ್ ಅಂತ ಹೇಳಿಕೊಂಡು ತಿರುಗ್ತಾರೆ.
ಓಕೆ. ಎಸ್ ಮ್ಯಾಮ್, ಈಗ ಈ ಬಗ್ಗೆ ಏನು ಕ್ರಮ ಕೈಗೊಂಡಿದ್ರಿ ಮ್ಯಾಮ್ ನೀವು?
ಯಾವ್ದು ಕೇಳಿಸ್ತಾ ಇಲ್ಲ.
ಎಸ್ ಮ್ಯಾಮ್, ಈ ಒಂದು ಎಫ್ಐಆರ್ ದಾಖಲಾದ ಬಗ್ಗೆ ಏನ್ ಕ್ರಮ ಕೈಗೊಂಡಿದ್ರೆ, ಏನೆಲ್ಲ ಪ್ರೊಸೀಜರ್ ಆಗ್ತಾ ಉಂಟು ಮ್ಯಾಮ್ ಇದರ ಬಗ್ಗೆ?
ನೋಡಿ, ಖಂಡಿತವಾಗ್ಲೂ ಏನು ನಾವಿಲ್ಲಿ ಏನಿರುವಂತದ್ದು ಅಂತ ಹೇಳಿದ್ರೆ, ನಮ್ದು ನಿಲುವು ಇಲ್ಲಿ ಏನು ಅಂತ ಹೇಳಿದ್ರೆ ಸಹೋದರ ಸುಹಾಸ್ ಶೆಟ್ಟಿ ಅವರ ಹತ್ಯೆಗೆ ನ್ಯಾಯ ಸಿಗ್ಬೇಕು, ಅವರ ತನಿಖೆಯನ್ನು NIAಗೆ ವಹಿಸಬೇಕು ಅಂತ ಹೇಳಿ ಇರುವಂತದ್ದು.
ಓಕೆ ಓಕೆ.
ಅದ್ರ ಜೊತೆಗೆ ಇವರು ಈ FIR ಅನ್ನು ಹಾಕಿದ್ದಾರೆ. ಕಾನೂನಾತ್ಮಕ ರೀತಿಯಲ್ಲಿ ಯಾವ ರೀತಿ ಹೋರಾಟವನ್ನು ಮಾಡಬೇಕು ನಾವು ಅದಕ್ಕೆ ಸಿದ್ಧರಿದ್ದೇವೆ.
ಹ್ಮ್ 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 ಸರಿ ಮ್ಯಾಮ್, ಕರೆಗೆ ಸಿಕ್ಕಿದ್ದಕ್ಕೆ ಧನ್ಯವಾದ ma'am.
Thank you.
Okay.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.